ಮಾಡ್ಕೊಂಡು ಬಂದಿದ್ದೀರಾ ಸರ್ ಅದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು ಒಂದು ಸರ್ವಿಸ್ ಪರ್ಸನು ನನಗೆ ಗೊತ್ತಿರೋರು ಒಂದು ಫ್ರೆಂಡು ಅವ್ರು ಹೇಳ್ತಾರೆ ಈ ತರ ಬಿಸ್ನೆಸ್ ನಡೀತಾ ಇದೆ ಅದ್ರಲ್ಲಿ ಹಾಕಿದ್ರೆ ಒಂದು ಏಳು ಸಾವಿರ ಎಪ್ಪತ್ತೇಳು ಸಾವಿರ ಹಾಕಿದ್ರೆ ವೀಕ್ಲಿ ವೀಕ್ಲಿ ಪೇಮೆಂಟ್ ಬರುತ್ತೆ ಅಂತ ಎಲ್ಲರಿಗೂ ಅದೇ ಆಸೆ ಅಲ್ಲ ಸರ್ ಪಣ ಏನು ಬರುತ್ತೆ ಜಾಸ್ತಿ ಕೊಡ್ತಾರೆ ನಡೀತಾ ಇದೆ ಎರಡು ಎರಡು ಮೂರು ತಿಂಗಳಾಗಿ ಇದೆ ಏನು ಪ್ರಾಬ್ಲಮ್ ಅಂತ ಆ ಥರ ಮಾಡಿಬಿಟ್ಟು ಮಾಡಿಬಿಟ್ಟು ನಾನು ಮಾಡಿದೆ ನಮ್ಮ ಫ್ರೆಂಡು ನಮ್ಗೆ ಗೊತ್ತಾದಿರೋರು ರಿಲೇಷನು ಆ ತರ ಎಲ್ಲರಿಗೂ ಕೇಳಿ ಈ ತರ ಕನೆಕ್ಟ್ ಆಯ್ತು ಸರ್ ನೀವು ನಾವು ಸರ್ ಸುಮಾರು ಒಂದು ನನ್ನ ಕಡೆನೇ ಒಂದು ಮೂರು ಕೋಟಿ ಡೌನ್ ಡೌನ್ಲೈನ್ ಇದೆ ಒಟ್ಟು ಕರ್ನಾಟಕದಲ್ಲಿ ಎಷ್ಟ್ರ ಕರ್ನಾಟಕದಲ್ಲಿ ಗೊತ್ತಿಲ್ಲ ಸರ್ ನಮ್ಮ ಲೇಔಟ್ ಅಲ್ಲಿ ಇದೆಲ್ಲ ನಮ್ಮ ಲೇಔಟ್ ಅಲ್ಲಿ ಒಂದು ಇನ್ನೂರು ರಿಲೇಶನ್ ನಮ್ಮ ನನ್ನ ಫ್ರೆಂಡ್ಸು ಈ ತರ ಒಂದು ಮೂರು ಕೋಟಿ ಡೌನ್ ಲೈನ್ ಅಲ್ಲಿ ಬಿಸ್ನೆಸ್ ಆಗಿದೆ ಎಷ್ಟು ಜನ ಆಗಿದ್ದಾರೆ ಸರ್ ಸರ್ವಿಸ್ ಪರ್ಸನ್ ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಸುಮಾರು ಒಂದು ನಮ್ಮ ಬೆಂಗಳೂರು ಸರೌಂಡಿಂಗ್ ಅಲ್ಲೇ ಒಂದು ಇನ್ನೂರು ಜನ ಇದಾರೆ ಸರ್ ಇವ್ರ ಹತ್ರ ಇನ್ನೂರ ಕಾಯಿನ್ ಅಂತ ಈ ಥರ ಮೋಸ ಮಾಡಿಬಿಟ್ಟು ಇದು ಮಾಡ್ತಾಯಿದ್ರು ಮತ್ತು ನಾವು ತಮಿಳ್ನಾಡಲ್ಲಿ ಹೋಗಿ ಕೇಸು ಈ ವಿ ಓ ಡಬ್ಲ್ಯೂ ಆಫೀಸಲ್ಲಿ ಅವರು ಕೇಸು ಆಯಿತು ಎಲ್ಲ ಆಯಿತು ಆದಮೇಲೆ ಅವರು ಇವಾಗ ಅದೇ ಸರ್ ಇನ್ನೂ ಎಷ್ಟೋ ಕೋಟಿ ಇವರು ಸಂಪಾದನೆ ಮಾಡಿದ್ದಾರೆ ಆದರೆ ಜನಗಳಿಗೂ ರಿಟರ್ನ್ ಮಾಡಿರೋದು ಸಿರಪ್ ಎಂಟು ಕೋ ಎಂಟು ಕೋಟಿನೇ ಬ್ಯಾಲೆನ್ಸ್ ಇರೋದೆಲ್ಲ ಅವರೇ ಮತ್ತೆ ಏನು ಸೀಸ್ ಮಾಡಿದ್ದಾರೆ ಅಂತೆ ಅವ್ರ ಆಫೀಸಲ್ಲಿ ಹೇಳಿದ್ರು ಒಂದು ಅದು ಐದು ಕೋಟಿ ಹತ್ತು ಕೋಟಿ ಸೀಸ್ ಮಾಡಿದ್ದಾರೆ ಬ್ಯಾಲೆನ್ಸ್ ಇನ್ನು ಅವ್ರ ಹತ್ರ ಎಲ್ಲ ಏನೋ ಪಿನಾಮಿ ಅದು ಹಿಂಗೆ ಹಿಂಗೆ ಮಾಡಿ ಇಟ್ಟಿದ್ದಾರೆ ನಾವು ಏನು ಹೇಳ್ತಾ ಇದ್ವಿ ಇವಾಗ ನಮಗೆ ಏನು ಊಟಕ್ಕಿಲ್ಲ ಅವರವರು ಬಡವರಲ್ಲ ಇದರಲ್ಲಿ ಆಗ್ಬಿಟ್ಟಿದ್ದಾರೆ ನಾನೇನೋ ಪರವಾಗಿಲ್ಲ ಒಂದು ಪೆನ್ಷನ್ ಇದೆ ನನ್ನದು ನಡೀತೆ ಪೆನ್ಷನ್ ಇಲ್ಲದರೂ ಏನು ಮಾಡೋದು ಹಂಗೆ ಏನು ಇವರು ಗೋಲ್ಡೆಲ್ಲ ಇಟ್ಬಿಟ್ಟು ಮತ್ತು ಅಲ್ಲಿ ಬಡ್ಡಿಗೆಲ್ಲ ತೊಗೊಂಡು ಇದರಲ್ಲಿ ಆಗ್ಬಿಟ್ರು ಯಾಕೆಂದರೆ ಏನೋ ಒಂದು ರೂಪಾಯಿ ಜಾಸ್ತಿ ಬರುತ್ತೆ ಏನೋ ಆಸೆ ಮಾಡಿಕೊಂಡು ಎಲ್ಲ ಮಾಡಿಬಿಟ್ರು ಇವಾಗ ಅವ್ರಿಗೆಲ್ಲ ಒಂದು ಅವ್ರಿಗೆ ಬಂದು ಒಂದು ವಾಯುವ ಇಲ್ಲ ಸರ್ ಏನು ಊಟ ಮಾಡೋಕ್ಕಿಲ್ಲ ನಾನು ಏನು ಹೇಳ್ತೀನಿ ಅಂತೆ ಅವ್ರ ಹತ್ರ ಕೇಸ್ ನಡೆಯೋದು ನಡಿರಲಿ ನೋ ಪ್ರಾಬ್ಲಮ್ ನಾವು ಕೇಸ್ ಕೊಟ್ಟಿದ್ವಿ ಇಲ್ಲವೋ ಕೆ ಇಲ್ವೋ ನಡೀಲಿ ಆದರೆ ಈವಾಗಲೂ ಅವನ ಹತ್ರ ಇರೋದು ಏನೋ ಸ್ವಲ್ಪ ಸ್ವಲ್ಪ ನಮಗೆ ಸೆಟ್ಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಎಲ್ಲರಿಗೂ ನಾನು ಅದಕ್ಕೆ ಸರ್ ಹೇಳ್ತಾ ಇರೋದು ಪಾಪ ಬಡವರೆಲ್ಲ ಇದರಲ್ಲಿ ಹಾಕ್ಬಿಟ್ಟು ತುಂಬ ಪ್ರಾಬ್ಲಮ್ ಈಗ ಗ್ರೂಪ್ ಮೂವತ್ತು ಮೂರು ಜನ ಸೂಸೈಡ್ ಮಾಡಿಕೊಂಡ್ರು ಸರ್ ಇದ್ರ ಬಗ್ಗೆ ಮತ್ತೆ ಪೈಸೆ ಇಲ್ಲ ಬಡ್ಡಿಗೆ ತಗೊಂಡು ಅದು ಇದು ಈ ತರ ಥರ ಪ್ರಾಬ್ಲಮ್ ಎಲ್ಲ ಆಗಿಬಿಟ್ಟು ಚೆನ್ನಾಗಿ ತುಂಬ ಪ್ರಾಬ್ಲಮ್ ಆಗಿದೆ ಸರ್ ಆ ಕಡೆ ಇದು ಸರ್ ಕೃಷ್ಣಗಿರಿಯಲ್ಲಿ ಹಾ ತಮಿಳ್ನಾಡಲ್ಲಿ ಬಾಂಡ್ ಅದೇ ಸರ್ ಬಾಂಡ್ ಕೊಡ್ತೀನಿ ಅಂತ ಏಳು ಲಕ್ಷ ಏಳು ಲಕ್ಷ ಎಪ್ಪ ಎಪ್ಪತ್ತು ಸಾವಿರ ಕೊಟ್ಟರೆ ಬಾಂಡ್ ಕೊಡ್ತೀನಿ ಅಂತ ಹೇಳಿದ್ರು ಇದೇ ಹೊಸೂರು ಆಫೀಸಲ್ಲಿ ನಾನು ಹೋಗಿದ್ದೆ ನಾನು ಹೋಗಿ ಅವ್ರ ಹತ್ರ ಮಾತಾಡಿ ಆಫೀಸಲ್ಲ ಮಾಡಿದ್ರು ಈ ಹತ್ರ ಕೊಟ್ಟರೆ ನಾವು ಬಾಂಡ್ ಕೊಡ್ತೀವಿ ಗ್ಯಾರಂಟಿ ಕೊಡ್ತೀವಿ ಅಂತ ಆಕರಿಗೆ ಏನಾಯ್ತು ಅದೇ ಆಗ್ತಿದೆ ಒಂದು ವೀಕು ಏನೋ ಪೇಮೆಂಟ್ ಬಂತು ನೆಕ್ಸ್ಟ್ ವೀಕಲ್ಲಿ ಇಲ್ವೇ ಇಲ್ಲ ಆಫೀಸ್ ಎಲ್ಲ ಕ್ಲೋಸು ಯಾರು ಇಲ್ಲ ಇವನು ಇಲ್ಲ ಎಲ್ಲ ಓಡ್ ಒಟ್ಟು ಹೋಗ್ಬಿಟ್ರು ಸರ್ ಯಾರು ಇಲ್ಲ ಈ ಥರ ಚೆಕ್ಕು ನಮ್ಮ ಹೆಸರು ಗೋವಿಂದರಾಜ್ ರಾಜ್ ಸರ್ ಸುಬಿದಾರ ಆರ್ ಕ್ಯಾಪ್ಟನ್ ಗೋವಿಂದರಾಜ್ ರಾಜ್ ಎರಡು ಸಾವಿರದಿಂದ ಏಳು ಲಕ್ಷ ಎಪ್ಪತ್ತು ಸಾವಿರವರೆಗೂ ಕಲೆಕ್ಟ್ ಮಾಡಿ ವೀಕ್ಲಿ ವೀಕ್ಲಿ ಪೇಮೆಂಟ್ ಒಂದು ಲಕ್ಷ ಕೊಡ್ತೀವಿ ಅಂದ್ಬಿಟ್ಟು ಈ ಥರ ಸುಮಾರು ಒಂದು ಸರ್ ಕ್ಯಾಶ್ ಇದೆ ಎಷ್ಟು ಜನ ಹಾಂ ಸರ್

ವೀಕ್ಲಿ ವೀಕ್ಲಿ ಹತ್ತು ಹತ್ತು ವೀಕ್ ಕೊಡೋಂಗೆ ಆಮೇಲೆ ಇಲ್ಲ ಆ ಥರ ಬಿಸ್ನೆಸ್ ಮಾಡಿ ಮಾಡಿ ಏನಾದರೂ ಏಳು ಲಕ್ಷ ಎಪ್ಪತ್ತು ಕೊಟ್ರೆ ಒಂದು ವೀಕಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರಿಟರ್ನ್ ಕೊಡ್ತೀವಿ ಹಂಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೇಳ್ಬಿಟ್ಟು ಎಂದು ಮೂರು ವಾರ ಕೊಟ್ಟರು ಅಷ್ಟೇ ಟೋಟಲ್ ಎಷ್ಟು ವಾರ ಮಾಡ್ಕೋ ನೋಡಿ ಅವ್ರ ಎಸ್ ಕೆಪಸ್ಟೆ ಶ್ರೀನಿವಾಸ ಕೊಳ್ಳಿಗೆ ಇಲ್ಲಿ ಇದನ್ನು ನೋಡಿಸಿ